ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಜಾರ್ಖಂಡ್ನ ರೇಣುಕಾ ಮೊಂಡಲ್. ನಾನು ಆನಂದ ದೀಕ್ಷಾ ಪ್ರಕ್ರಿಯೆಗಳು ಮತ್ತು ಮುಕ್ತಿ ಮೋಕ್ಷ ತರಗತಿಗಳಿಗೆ ನಿಯಮಿತವಾಗಿ ಭಾಗವಹಿಸುತ್ತೇನೆ. ನಾನು ಈ ತರಗತಿಗಳ ಭಾಗವಾಗಿರುವುದು ನನ್ನೊಳಗೆ ಸಾಕಷ್ಟು ಬದಲಾವಣೆಗಳಿಗೆ ಕಾರಣವಾಗಿವೆ. ನನ್ನ ಅರಿವಿನ ಮಟ್ಟಗಳು ಗಣನೀಯವಾಗಿ ಹೆಚ್ಚಿವೆ. ನನ್ನ ಅಂತರಂಗದೊಳಗೆ ಏನು ನಡೆಯುತ್ತಿದೆ ಎಂಬುದನ್ನು ನೋಡಬಲ್ಲೆ. ತಕ್ಷಣವೇ ನಾನು ಆನಂದದ ಸ್ಥಿತಿಗೆ ಹೋಗುತ್ತೇನೆ. ಒಳಗೆ ಯಾವುದೇ ಸಂಘರ್ಷವಿಲ್ಲ. ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಕೋಪವನ್ನು ಅನುಭವಿಸಿದರೆ ಒಳಗೆ ಗೊಂದಲದ ಕಾರಣವನ್ನು ನಾನು ನೋಡಬಲ್ಲೆ. ಇದು ತಕ್ಷಣ ಭಾವನೆಯನ್ನು ನಿಲ್ಲಿಸಲು ಅನುವು ಮಾಡಿಕೊಡುತ್ತದೆ. ಈ ಹಿಂದೆ ನಾನು ಯಾವುದೇ ಕೆಲಸವನ್ನು ಮುಗಿಸಬೇಕಾದಾಗ ಕೈಯಲ್ಲಿರುವ ಕೆಲಸವನ್ನು ಹೇಗೆ ಮುಗಿಸಲು ಸಾಧ್ಯವಾಗುತ್ತದೆ ಎಂಬುದಕ್ಕೆ ಸಂಬಂಧಿಸಿದ ಬಹಳಷ್ಟು ಅನಗತ್ಯ ಆಲೋಚನೆಗಳು ನನ್ನನ್ನು ಕಾಡುತ್ತಿದ್ದವು. ಅವು ನನ್ನನ್ನು ಒತ್ತಡಕ್ಕೆ ಸಿಲುಕಿಸುತ್ತಿದ್ದವು. ಆದರೀಗ ನಾನು ಯಾವುದೇ ಮಾನಸಿಕ ಒತ್ತಡವಿಲ್ಲದೆ ಸುಲಭವಾಗಿ ಕೆಲಸವನ್ನು ಪೂರ್ಣಗೊಳಿಸುತ್ತೇನೆ. ಸಾಕಷ್ಟು ತಾಳ್ಮೆಯನ್ನು ಬೆಳೆಸಿಕೊಂಡಿದ್ದೇನೆ. ನನ್ನ ಅಂತರ್ಯಾಮಿನಾದ ಶ್ರೀ ಅಮ್ಮ ಭಗವಾನರು ನನಗೆ ಮಾರ್ಗದರ್ಶನ ನೀಡುತ್ತಾರೆ, ನನ್ನೊಂದಿಗೆ ಮಾತನಾಡುತ್ತಾರೆ, ಯಾವುದೇ ಸಮಸ್ಯೆಯಿಂದ ಹೊರಬರಲು ನನಗೆ ಸಹಾಯ ಮಾಡುತ್ತಾರೆ. ಕಾಲಾನಂತರದಲ್ಲಿ ಅವರೊಂದಿಗೆ ನನ್ನ ಬಂಧವು ಗಾಢವಾಗಿದೆ. ದೀಕ್ಷಾ ನಂತರದ ಆನಂದ ವರ್ಗಾವಣೆಯ ಪರಿಣಾಮಗಳನ್ನು ನಾನೀಗ ನೋಡುವಂತಾಗಿದೆ. ನನ್ನ ಮನೆಯ ಕೆಲಸ ಕಾರ್ಯಗಳ ಮಧ್ಯೆ ಇಬ್ಬರು ಹೆಂಗಸರ ನಡುವಿನ ಜಗಳವನ್ನು ನೋಡಬೇಕಾಯಿತು. ಶ್ರೀ ಪರಂಜ್ಯೋತಿಯನ್ನು ಆನಂದ ಸ್ಥಿತಿ ವರ್ಗಾವಣೆ ಮಾಡುವಂತೆ ಕೇಳಿಕೊಂಡು ತಕ್ಷಣ ಕಣ್ಣು ಮುಚ್ಚಿದೆ. ಕೂಡಲೇ ಇಬ್ಬರು ಹೆಂಗಸರು ಶಾಂತರಾದರು. ಅವರು ಪರಸ್ಪರ ನಗುತ್ತಾ ಮಾತನಾಡುವುದನ್ನು ನಾನು ನೋಡಿದೆ. ಇನ್ನೊಂದು ನಿದರ್ಶನದಲ್ಲಿ ನಾನು ಕೆಲಸದ ನಿಮಿತ್ತ ಶಾಲೆಗೆ ಭೇಟಿ ನೀಡಬೇಕಾಗಿತ್ತು. ಆ ಸಂಸ್ಥೆಯ ಬಗ್ಗೆ ಬಹಳಷ್ಟು ನಕಾರಾತ್ಮಕ ವಿಷಯಗಳನ್ನು ಕೇಳಿದ್ದೆ. ಆತಂಕದಿಂದ ಶಾಲೆಯ ಆವರಣವನ್ನು ತಲುಪಿದ ನಂತರ ನಾನು ಶ್ರೀ ಪರಂಜ್ಯೋತಿಯ ಪರಮ ಉಪಸ್ಥಿತಿಯನ್ನು ಆವಾಹನೆ ಮಾಡುತ್ತಾ ಸ್ವಲ್ಪ ಹೊತ್ತು ಕುಳಿತೆ. ನಾನು ಭಯವನ್ನು ಅರಿತುಕೊಂಡೆ ಮತ್ತು ಅದು ನಿಂತು ಹೋಯಿತು. ನಾನು ಮಕ್ಕಳು ಆಡುವುದನ್ನು ನೋಡುತ್ತಿದ್ದಂತೆ ಶ್ರೀ ಪರಂಜ್ಯೋತಿ ನನಗೆ ಆನಂದದ ಸ್ಥಿತಿಯನ್ನು ದಯಪಾಲಿಸಿದರು. ಇಡೀ ಶಾಲೆಯನ್ನು ಸುತ್ತುವರಿದ ಗೋಲ್ಡನ್ ಬಾಲನ್ನು ನೋಡಿದೆ. ಇದು ನನಗೆ ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲದ ಆನಂದವನ್ನು ತುಂಬಿತು. ನನ್ನ ಪ್ರೀತಿಯ ದೇವರೇ, ನನಗೆ ಇಂತಹ ಸುಂದರ ಅನುಭವಗಳನ್ನು ನೀಡಿದ್ದಕ್ಕಾಗಿ, ನನ್ನನ್ನು ನಿಮ್ಮ ಸೇನೆಯ ಒಂದು ಭಾಗವನ್ನಾಗಿ ಮಾಡಿಕೊಂಡಿದ್ದಕ್ಕಾಗಿ ನಿಮಗೆ ಅನಂತಕೋಟಿ ಧನ್ಯವಾದಗಳು.